Drone Pratap Bigg Boss season ten. Pratap ಅವರು ಆಸ್ಪತ್ರೆಯಿಂದ ಮರಳಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅವರು ಮರಳಿ ಬಂದಾಗ ನಮ್ರತಾ ಸಂಗೀತ ಅವರು ಅಳುತ್ತಾರೆ. ಪ್ರತಾಪ್ ಅವರಿಗೆ ನಿಜವಾಗಿ ಏನಾಗಿತ್ತು? ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ರತಾಪ್ ಅವರಿಗೆ ಫುಡ್ ಪಾಯ್ಸನ್ ಕಾರಣದಿಂದ ಆಸ್ಪತ್ರೆಗೆ ಹೋಗಿದ್ದರು. ಕೆಲವರು ಹೇಳುತ್ತಿದ್ದಾರೆ ಪ್ರತಾಪ್ ಅವರು ಕರುಣೆ ಬರಲಿ ಎಂದು ಇತರ ಆಡುತ್ತಿದ್ದಾರೆ. ಸುಮ್ಮ ಸುಮ್ಮನೆ ಹೊಟ್ಟೆ ನೋವು ಎಂದು ಆಸ್ಪತ್ರೆಗೆ ಹೋಗಿ ಹೊರಗಡೆ ಜನ ಯಾವ ರೀತಿ ನನ್ನ ಬಗ್ಗೆ ಅಭಿಪ್ರಾಯ ಹೊಂದಿದ್ದಾರೆ ಎಂದು ತಿಳಿದುಕೊಳ್ಳುತ್ತಿದ್ದಾರೆ ಮತ್ತು ಅವರಿಗೆ ಯಾವ ರೀತಿ ಮಾಡಬೇಕು ಎಂದು ತಿಳಿದುಕೊಳ್ಳುತ್ತಿದ್ದಾರೆ. ಕೆಲವರು ಹೇಳುತ್ತಿದ್ದರೆ ಪ್ರತಾಪ್ ಅವರು ಜನಗಳಿಗೆ ಮೋಸ ಮಾಡುತ್ತಿದ್ದಾರೆ ಎಂದು. ಅವರೇ ಹೇಳಿದಂತೆ ಏಳು ದಿನಗಳ ಕಾಲ ಉಪವಾಸ ಇದ್ದೆ ಎಂದು ಹೇಳಿದ್ದರು. ಆದರೆ ಈಗ ಒಂದು ದಿನಕ್ಕೆ ಫುಡ್ ಪಾಯಿಸನ್ ಎಂದು ಕೇಳುತ್ತಿದ್ದಾರೆ. ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಾಟಕ ಆಡುತ್ತಿದ್ದಾರೆ ಎಂದು ಕೆಲವರು ಹೇಳುತ್ತಿದ್ದಾರೆ. ಸಣ್ಣ ಸಣ್ಣ ವಿಷಯಕ್ಕೂ ಆಸ್ಪತ್ರೆಗೆ ಬಂದು ಬೇರೆ ಸ್ಪರ್ಧಿಗಳ ಬಗ್ಗೆ ತಿಳಿದುಕೊಳ್ಳುತ್ತಿದ್ದಾರೆ. ಮನೆಯಲ್ಲಿರುವ ಎಲ್ಲರೂ ಅವನ ಮೇಲೆ ಕರುಣೆ ಬರಬೇಕು ಎಂದು ಹೀಗೆ ಮಾಡುತ್ತಿದ್ದಾರೆ. ಪ್ರತಾಪ್ ಅವರು ನನಗೆ ಆಡಲು ಅವಕಾಶಗಳನ್ನು ಕೊಡುತ್ತಿಲ್ಲ ಎಂದು ಹೇಳುತ್ತಿದ್ದಾರೆ. ಆದರೆ ಅವಕಾಶ ಕೊಟ್ಟಾಗ ಸರಿಯಾಗಿ ಉಪಯೋಗಿಸಿಕೊಳ್ಳುತ್ತಿಲ್ಲ, ಅವರ ಇವರಿಗೆ ಬಿಟ್ಟುಕೊಡುತ್ತಿದ್ದಾರೆ. ಹೊರಗಡೆ ಇರುವ ಜನರಿಗೆ ಕರುಣೆ ಬರಲಿ ಎಂದು ಮೊದಲಿಂದಲೂ ಇದೇ ರೀತಿ ಆಡಿಕೊಂಡು ಬಂದಿದ್ದಾರೆ. ಕೆಲವರು ಪ್ರತಾಪ ಅವರಿಗೆ ಎರಡನೇ ಚಾನ್ಸ್ ಕೊಡಬೇಕೆಂದು ಹೇಳುತ್ತಿದ್ದಾರೆ. ಇನ್ನು ಕೆಲವರು ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಬೇಕು ಎಂದು ಹೇಳುತ್ತಿದ್ದಾರೆ. ನಿಜವಾಗಿಯೂ ಪ್ರತಾಪ್ ಅವರು ನಾಟಕ ಆಡುತ್ತಿದ್ದಾರೆ ಇಲ್ಲ ನಿಜವಾಗಿಯೂ ಪ್ರತಾಪ್ ಅವರಿಗೆ ಆರೋಗ್ಯದಲ್ಲಿ ತೊಂದರೆ ಆಗಿದೆಯೇ? ನಿಮಗೆ ಯಾವ ಪ್ಲೇಯರ್ ಇಷ್ಟ ಎಂದು ಕಮೆಂಟ್ ಮಾಡಿ. ಪ್ರತಾಪ್ ಅವರು ಮರಳಿ ಬಂದಿದ್ದು ನಿಮಗೆ ಇಷ್ಟ ಆಯಿತಾ ಇಲ್ಲವಾ ಕಾಮೆಂಟ್ ಮಾಡಿ.